ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿಯ ಚರಕಮಟ್ಟೇನಹಳ್ಳಿ ಗ್ರಾಮದಲ್ಲಿ ಭಾರತ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ರೈತರಿಗೆ ವ್ಯವಸಾಯಕ್ಕೆ ಅನುಕೂಲವಾಗಲು ಪಂಪ್ಸೆಟ್ಗಳಿಗೆ ವಿದ್ಯುತ್ ವ್ಯವಸ್ಥೆ ಕಲ್ಪಿಸಲು ಕುಸುಮ್-ಸಿ ಯೋಜನೆಯ ಉದ್ಘಾಟನೆಯ ಕಾರ್ಯಕ್ರಮವನ್ನು ದಿನಾಂಕ 11-6-2025ರಂದು ಬುಧವಾರ ಹಮ್ಮಿಕೊಂಡಿತ್ತು. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಇನ್ನೂ ಅನೇಕ ಗಣ್ಯರು ಭಾಗವಹಿಸಲಿದ್ದು, ಅದರ ಅಂಗವಾಗಿ ಸಿದ್ಧತೆಗಳ ಸ್ಥಳ ವೀಕ್ಷಣೆಗಾಗಿ ಆಗಮಿಸಿದ ಕರ್ನಾಟಕ ಸರ್ಕಾರದ ಇಂಧನ ಸಚಿವರಾದ ಕೆಜೆ ಜಾರ್ಜ್ ಅವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರನ್ನ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡರು ಕ್ಷೇತ್ರಕ್ಕೆ ಸ್ವಾಗತಿಸಿ ಸೋಲಾರ್ ವಿದ್ಯುತ್ ಘಟಕ ವೀಕ್ಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಕಾಶ್ ಜಿ ನಿಟ್ಟಾಲಿ, ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಶಿವಶಂಕರ್, ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಜಿಕೆ ಹೊನ್ನಯ್ಯ, ಬೆಸ್ಕಾಂ ಮುಖ್ಯ ಎಂಜಿನಿಯರ್ ವೆಂಕಟಾಚಲಂ, ಬೆಸ್ಕಾಂ ಕಾರ್ಯನಿರ್ವಾಹಕ ಎಂಜಿನಿಯರ್ ರಮೇಶ್, ಅಧೀಕ್ಷಕ ಎಂಜಿನಿಯರ್ ಕೋಲಾರ್ ಮೃತ್ಯುಂಜಯ, ತಾಲೂಕು ಸಹಾಯಕ ಕಾರ್ಯನಿರ್ವಾಹಕ ಎಂಜಿನಿಯರ್ ಎಂಆರ್ ಪರಮೇಶ್ವರಪ್ಪ, ತಾಲೂಕು ವೃತ್ತ ನಿರೀಕ್ಷಕ ಸತ್ಯನಾರಾಯಣ್, ತಾಲೂಕು ಲೋಕೋಪಯೋಗಿ ಇಲಾಖೆ ಎಂಜಿನಿಯರ್ ಪ್ರಕಾಶ್, ಕೋಚಿಮುಲ್ ಮಾಜಿ ಅಧ್ಯಕ್ಷರಾದ ಜೆ ಕಾಂತರಾಜ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ವೆಂಕಟರಾಮರೆಡ್ಡಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಟಿಕೆ ವಿಜಯರಾಘವ, ನಗರಸಭಾ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ, ಉಪಾಧ್ಯಕ್ಷ ಫರೀದ್, ಶ್ರೀನಿವಾಸ್ ಗೌಡ್ರು, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಮಲ್ಲಸಂದ್ರ ಗಂಗಾಧರಪ್ಪ, ಮುನಿಯಪ್ಪ, ಅಬ್ದುಲ್ಲಾ ಮುಂತಾದವರು ಉಪಸ್ಥಿತರಿದ್ದರು.
ಅದಕ್ಕೆ ನಾವು ಕುಸುಮ್ ಸಿ ಮಾಡಿದ್ರೆ ನಮ್ಮ ಉದ್ದೇಶ ಏನಂತ ತಿಳ್ಕೊಂಡ್ರೆ, ಫಾರ್ಮರ್ಸ್ಗೆ ಅಲ್ಲಿಯೇ ಕೊಡ್ಬೋದು. ತಾವು ನೋಡಿರ್ಬೋದು, ಈಗ ಹೋಗಿ ನೋಡ್ಬೋದು ಹೇಗಿದೆ ಅಂತ. ಆ ಇದನ್ನು ಕರೆಂಟು ಉತ್ಪಾದನೆ ಮಾಡಿಬಿಟ್ಟು ಅಲ್ಲಿಯೇ ಕೊಡ್ಬೋದು. ಸೊ ಫಾರ್ಮರ್ಸ್ಗೆ ಈ ಟ್ರಾನ್ಸ್ಮಿಷನ್ ಲಾಸ್ ಇಲ್ಲ. ಅದೆಲ್ಲಿಯೋ ಮರ ಬಿದ್ದರೆ ಇಲ್ಲಿ ಕರೆಂಟ್ ಹೋಗ್ಬೋದು. ಈ ಥರ ಯಾವುದು ಯಾವುದೂ ಇಲ್ಲ. ಆ ಥರ ನಾವು ಇದು ಮಾಡ್ತಾ ಹಗಲು ಹೊತ್ತೇ ಕೊಡಲಿಕ್ಕೆ ಎಲ್ಲ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಅಕ್ರಮ ಸಕ್ರಮ 4.5 ಲಕ್ಷ ಇದು ಸುಮಾರು 2.5 ಲಕ್ಷ ರೂಪಾಯಿ ಇದನ್ನು ಈಗಾಗಲೇ ಕೊಟ್ಟಿದ್ದೀವಿ. ಇನ್ನು ಬಾಕಿ ಇರೋದು ಸಮೇತ ಆದಷ್ಟು ಬೇಗನೆ ಮಾಡಿ ಟೆಸ್ಕಾಮ್ ಅವರಿಗೆ ಗೊತ್ತಲ್ಲ ನಿಮಗೆ, ಬೆಸ್ಕಾಮ್ ಅವರಿಗೆಲ್ಲ ಈಗಾಗಲೇ ಆದೇಶ ಕೊಟ್ಟಿದೆ, ಎಲ್ಲ ಕೆಲಸ ಮಾಡ್ತಾರೆ. ಇದೆಲ್ಲ ಓವರ್ ನೈಟ್ಲಿ ಆಗೋದಿಲ್ಲ. ನೀವು ಒಂದು ಪ್ರಶ್ನೆ ಕೇಳ್ತಾರೆ, ನೀವು ಪವರ್ ಕಟ್ ಇಲ್ಲ, ಇನ್ನೊಂದಿಲ್ಲ, ನಮ್ಮ ಏರಿಯಾದಲ್ಲಿ ಬರಲೇ ಇಲ್ಲ ಅಲ್ಲ ಕರೆಂಟ್ ನಿನ್ನೆ ಅಂತ ಜನ ಏನು ತಿಳ್ಕೊಳ್ತಾರೆ, ಇದು ಪವರ್ ಕಟ್ಟಿಂದ ಆಗಿರೋದು. ನಮಗೆ ಸುಮಾರು 16, ಸುಮಾರು ಹೇಳ್ತಾರೆ 16 ಲಕ್ಷ ಕಿಲೋಮೀಟ್ರು ಲೈನ್ಗಳಿದೆ. ಸುಮಾರು 14, 14, 15 ಲಕ್ಷ ಟ್ರಾನ್ಸ್ಫಾರ್ಮರ್ಗಳಿದೆ. ಹಾಗೆ ಆ ಏರಿಯಾದಲ್ಲಿ ಟ್ರಾನ್ಸ್ಫಾರ್ಮರ್ ಲೈನಿಗೆ ಏನಾದರೂ ಒಂದು ಮರ ಬಿದ್ದು ಬಿಟ್ರೆ ಅಲ್ಲಿ ಬರೋದಿಲ್ಲ ಅಷ್ಟೇ ಹೊರತು ಕರೆಂಟ್ ಇಲ್ಲದೆ ನಾವು ಕರೆಂಟ್ ಇಲ್ಲ ಅಂತಲ್ಲ. ಅದಕ್ಕೆ ಮೇಂಟೆನೆನ್ಸು ಅದಕ್ಕೆ ಆಗ್ತಾ ಇದೆ. ಆದಷ್ಟು ನಾನು ಒಬ್ಬರ ಕೈಯಿಂದ ಮಾಡಲಿಕ್ಕೆ ಆಗೋದು. ನಮ್ಮೆಲ್ಲ ಕ್ಯಾಬಿನೆಟ್ ಎಲ್ಲ ಫುಲ್ಲು ನಮಗೆ ಸಪೋರ್ಟ್ ಇದ್ದಾರೆ. ನಿಮ್ಮ ಮಿನಿಸ್ಟ್ರು ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, MLAಗಳು ಸಪೋರ್ಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಪ್ಲಸ್ ನಮ್ಮ ಇಂಜಿನಿಯರ್ಸ್ ಆಫೀಸರ್ ಆಗಲಿ, ನಮ್ಮ ACS ಇರ್ಬೋದು, MD KPTC ಎಲ್ಲ, ಬೆಸ್ಕಾಮ್ MDಗಳು, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಲೈನ್ ಮ್ಯಾನ್ಗಳು.
ಅವರು ಎಷ್ಟು ಕೆಲಸ ಮಾಡ್ತಾರೆ ಅಂದರೆ ಮಳೆಗಾಲದಲ್ಲೆಲ್ಲ ಪಾಪ ಅವರು ಏನು ಮಳೆ ಬರಲಿ ಇನ್ನೊಂದು ಬರಲಿ ಎಲ್ಲ ಕಂಬ ಗಿಂಬ ಹತ್ಬಿಟ್ಟು ಎಲ್ಲ ಮಾಡಿಬಿಟ್ಟು 2 ವರ್ಷದಿಂದ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದ್ಬಿಟ್ಟು. ನಮಗೆ ಎಲ್ಲದಕ್ಕಿಂತ ಮುಖ್ಯ ನಿಮ್ಮ ಬೆಂಬಲ ಬೇಕು. ಯಾವುದು ನಮ್ಮ ಯಾಕೆ ನೀವು ಕೆಲವೊಂದು ಸತಿ ನ್ಯೂಸ್ ಹಾಕ್ತೀರ, ಇಂಥ ಜಾಗದಲ್ಲಿ ಈ ಥರ ಇದೆ, ನಿಮ್ಮೆಲ್ಲ ನ್ಯೂಸು ನಾವು ನೋಡ್ತೀವಿ. ಇಮ್ಮಿಡಿಯೇಟಾಗಿ ನಮ್ಮ ಆಫೀಸರ್ಗಳು ನಮ್ಮ ಜನ ನಾವು ಆ್ಯಕ್ಟಿವೇಟ್ ಮಾಡ್ತೀವಿ. ನಿಮಗೆ ಜನರೊಟ್ಟಿಗೆ ಸಂಪರ್ಕ ಇರ್ತದೆ. ಅದೇ ರೀತಿಯಲ್ಲಿ ನಮ್ಮ MLAಗಳಾಗಲಿ, ಜನಪ್ರತಿನಿಧಿಗಳು, ಜಿಲ್ಲಾ ಪಂಚಾಯತ್ ಇರಲಿ, MLCಗಳಿರಲಿ, ಅವರೆಲ್ಲ ಜನಸಂಪರ್ಕ. ಅದಕ್ಕೆ ನಾನು ಎಲ್ಲ ಡಿಸ್ಟ್ರಿಕ್ಟಿಗೆ ಹೋಗಿ ರಿವ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಸೀನಿಯರ್ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ.